ಅಣ್ಣ, ಇವತ್ತೇನಾದ್ರೂ ಇದಕ್ಕೆ ಆನ್ಸರ್ ಬಂದಿಲ್ಲ ಅಂದ್ರೆ ನೆಕ್ಸ್ಟ್ ನಾವು ಈ KDP meeting ಬರೋದೇ ಇಲ್ಲ, ಈ ಜಿಲ್ಲಾ ಪಂಚಾಯತ್ ಆಫೀಸ್ ಬರೋದೇ ಇಲ್ಲ. ಇವತ್ತಿನ ಆನ್ಸರ್ ಬರಲೇಬೇಕು. ಒಂದು ರೂಟ್ ಬಂದ್ಬಿಟ್ಟು ಹಿಂಗಿರುತ್ತೆ ಅವ್ರದ್ದು. ಹೆಂಗೆ ರೂಟು? ಇವಾಗ ಮದನಪಲ್ಲಿಯಿಂದ ಬಿಟ್ರೆ ಯಾವ್ದು ಟಿ ಕ್ರಾಸು ಹಿಂಗ್ ಬಂದ್ರೆ ಹಿಂಗ್ ಬರ್ಬೇಕು. ಹಿಂಗೆ ಸುಗತೂರು, ಕೋಲಾರು, ವಕ್ಕಲೇರಿ, ಮಾಲೂರು,
ಹೈವೇಲಿ ಬಂದ್ಬಿಡ್ತಾರೆ. ಎಲ್ಲ ಹೈವೇಲಿ ಬಂದ್ಬಿಡ್ತಾರೆ.
ಜಂಗಮಗುಡ್ಜನಲ್ಲಿ ಹಂಗ್ ಹೋಗ್ಬೇಕು. ಇವ್ರು ಹಿಂಗೆ ಸ್ಟ್ರೈಟ್ ಹೋಗೋದು, ರೋಡ್ ಸ್ಟ್ರೈಟ್ ಹೋಗ್ಬೋದು.
ಸ್ಟ್ರೈಟ್ ಹೈವೇ ಅಲ್ಲೆಲ್ಲ ಹತ್ಸ್ಕೊಂಬರೋದು.
ಇಲ್ಲ, ಹಿಂಗ್ ಹೋಗಲ್ಲ ಇವರು.
ಬರ್ಕೊಡ್ದು ಅವ್ರು ಬರ್ಕೊಡ್ದು
ರೂಟ್ ಕೊಟ್ಟಿರೋ ತರ ಹೋಗೋದಿಲ್ಲ, ಸ್ಟ್ರೈಟ್ ಹೋಗ್ತಾರೆ ಇವ್ರು ರೋಡ್.
ಬರೋಂಗಿಲ್ಲ.
ಇಂಥದ್ದು ಇವ್ರದ್ದು ನನ್ನ ಹತ್ರ ವಿಡಿಯೋಸ್ ಇದೆ, ಫೋಟೋಸ್ ಇದೆ. ನಾನಂತೂ ಇವತ್ತು ನಿಮ್ ವಿಡಿಯೋಸ್ ಫೋಟೋಸ್ ಅನ್ನ ನಾನು ಮೀಡಿಯಾಗೆ ಹೋಗಿ ಇವತ್ತು ಮೀಡಿಯಾ ಕೊಟ್ಟೆ ಕೊಡ್ತೀನಿ. ನಿಮ್ದು ಪ್ಲಸ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಇಬ್ಬರದ್ದು ಅಂತೂ ಬಿಡೋದೇ ಇಲ್ಲ.
ಸರ್
ಮೊನ್ನೆ DC ಸಾಹೇಬ್ರ ಮುಂದೆ ಸರ್, ಏನ್ ಸರ್ MP ಅವ್ರು ನೀವಿದ್ರಲ್ಲ ಸರ್, ಮೊನ್ನೆ ನಿಮ್ಮ ಮುಂದೆ ಹೇಳಿದ್ವಲ್ಲ ಸರ್, DC ಸಾಹೇಬ್ರು ನಿಮ್ಮ ಮುಂದೆ ಮಾತಾಡಿದ್ವಲ್ಲ ಸರ್, ಇವತ್ತು ನನಗೆ ಉತ್ತರ ಬೇಕಿಲ್ಲ. ಇವತ್ತು ನೀವು ಎಷ್ಟಿದೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ಇವತ್ತು ನಾನು ಈ ಮೀಟಿಂಗ್ ಇಂದ ಎದ್ದೋಗಲ್ಲ, ನಿಮ್ಮನ್ನು ಹೋಗೋದು ಬಿಡೋದಿಲ್ಲ. ನೀವೆಲ್ಲರೂ ಹೋದ್ರು ಇವತ್ತು ರಾತ್ರಿ ಎಲ್ಲ ನಾನು ಇಲ್ಲೇ ಕೂತ್ಕೊಂಡಿದ್ದೀನಿ, ನಾನಂತೂ ಹೋಗಲ್ಲ.
ಸರ್ ಸ್ವಲ್ಪ ಸರ್, ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇರೋದ್ರಿಂದ ಸ್ವಲ್ಪ ಕಾಲಾವಕಾಶ ಕೊಡ್ಬೇಕು ಸರ್.
ಹಂಗಾದ್ರೆ ಸಸ್ಪೆಂಡ್ ಮಾಡಿ ಸರ್, ಅವ್ರನ್ನ ಈಗ ಸಸ್ಪೆಂಡ್ ಆಗ್ಬೇಕು. ಈಗ ಅವರು ಸಸ್ಪೆಂಡ್ ಆಗಪ್ಪ.
ಒಂದ್ ನಿಮಿಷ ಕೂತ್ಕೋ.
ಇಲ್ಲಿ ಪರ್ಮಿಟ್ ಇಶ್ಯೂ ಆಗುತ್ತೆ ಸರ್.
ಎಷ್ಟು ದಿನ ಆಯ್ತು ಕೇಳಿ ಕ್ವಶನ್?
ಸರ್ ಸರ್ 10 ದಿನ.
KDP meeting ತಗೊಬರ್ಬೇಕು ಅಂತ ಹೇಳಿದ್ರಂತಲ್ಲ ಅವರು.
ಹೌದು ಸರ್, ಹೌದು ಸರ್,
ನೀನ್ ನಿಜಾನ ಹೇಳ್ತಾ ಇರೋದು ಅವ್ರು ಹೋದವ್ರೆ ಅಂತಂದ್ರೆ?
ಹೌದು ಸರ್, ಹೌದು ಸರ್. ಸಾಮಾನು ಬಂದಿದೆ ಸರ್.
ಅಣ್ಣ, ಇವತ್ತೇನಾದ್ರೂ ಇದಕ್ಕೆ ಆನ್ಸರ್ ಬಂದಿಲ್ಲ ಅಂದ್ರೆ ನೆಕ್ಸ್ಟ್ ನಾವು ಈ KDP meeting ಬರೋದೇ ಇಲ್ಲ, ಈ ಜಿಲ್ಲಾ ಪಂಚಾಯತ್ ಆಫೀಸ್ ಬರೋದೇ ಇಲ್ಲ. ಇವತ್ತಿನ ಆನ್ಸರ್ ಬರಲೇಬೇಕು. ಒಂದು ರೂಟ್ ಬಂದ್ಬಿಟ್ಟು ಹಿಂಗಿರುತ್ತೆ ಅವ್ರದ್ದು. ಹೆಂಗೆ ರೂಟು? ಇವಾಗ ಮದನಪಲ್ಲಿಯಿಂದ ಬಿಟ್ರೆ ಯಾವ್ದು ಟಿ ಕ್ರಾಸು ಹಿಂಗ್ ಬಂದ್ರೆ ಹಿಂಗ್ ಬರ್ಬೇಕು. ಹಿಂಗೆ ಸುಗತೂರು, ಕೋಲಾರು, ವಕ್ಕಲೇರಿ, ಮಾಲೂರು,
ಹೈವೇಲಿ ಬಂದ್ಬಿಡ್ತಾರೆ. ಎಲ್ಲ ಹೈವೇಲಿ ಬಂದ್ಬಿಡ್ತಾರೆ.
ಜಂಗಮಗುಡ್ಜನಲ್ಲಿ ಹಂಗ್ ಹೋಗ್ಬೇಕು. ಇವ್ರು ಹಿಂಗೆ ಸ್ಟ್ರೈಟ್ ಹೋಗೋದು, ರೋಡ್ ಸ್ಟ್ರೈಟ್ ಹೋಗ್ಬೋದು.
ಸ್ಟ್ರೈಟ್ ಹೈವೇ ಅಲ್ಲೆಲ್ಲ ಹತ್ಸ್ಕೊಂಬರೋದು.
ಇಲ್ಲ, ಹಿಂಗ್ ಹೋಗಲ್ಲ ಇವರು.
ಬರ್ಕೊಡ್ದು ಅವ್ರು ಬರ್ಕೊಡ್ದು
ರೂಟ್ ಕೊಟ್ಟಿರೋ ತರ ಹೋಗೋದಿಲ್ಲ, ಸ್ಟ್ರೈಟ್ ಹೋಗ್ತಾರೆ ಇವ್ರು ರೋಡ್.
ಬರೋಂಗಿಲ್ಲ.
ಇಂಥದ್ದು ಇವ್ರದ್ದು ನನ್ನ ಹತ್ರ ವಿಡಿಯೋಸ್ ಇದೆ, ಫೋಟೋಸ್ ಇದೆ. ನಾನಂತೂ ಇವತ್ತು ನಿಮ್ ವಿಡಿಯೋಸ್ ಫೋಟೋಸ್ ಅನ್ನ ನಾನು ಮೀಡಿಯಾಗೆ ಹೋಗಿ ಇವತ್ತು ಮೀಡಿಯಾ ಕೊಟ್ಟೆ ಕೊಡ್ತೀನಿ. ನಿಮ್ದು ಪ್ಲಸ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಇಬ್ಬರದ್ದು ಅಂತೂ ಬಿಡೋದೇ ಇಲ್ಲ.
ಸರ್
ಮೊನ್ನೆ DC ಸಾಹೇಬ್ರ ಮುಂದೆ ಸರ್, ಏನ್ ಸರ್ MP ಅವ್ರು ನೀವಿದ್ರಲ್ಲ ಸರ್, ಮೊನ್ನೆ ನಿಮ್ಮ ಮುಂದೆ ಹೇಳಿದ್ವಲ್ಲ ಸರ್, DC ಸಾಹೇಬ್ರು ನಿಮ್ಮ ಮುಂದೆ ಮಾತಾಡಿದ್ವಲ್ಲ ಸರ್, ಇವತ್ತು ನನಗೆ ಉತ್ತರ ಬೇಕಿಲ್ಲ. ಇವತ್ತು ನೀವು ಎಷ್ಟಿದೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ಇವತ್ತು ನಾನು ಈ ಮೀಟಿಂಗ್ ಇಂದ ಎದ್ದೋಗಲ್ಲ, ನಿಮ್ಮನ್ನು ಹೋಗೋದು ಬಿಡೋದಿಲ್ಲ. ನೀವೆಲ್ಲರೂ ಹೋದ್ರು ಇವತ್ತು ರಾತ್ರಿ ಎಲ್ಲ ನಾನು ಇಲ್ಲೇ ಕೂತ್ಕೊಂಡಿದ್ದೀನಿ, ನಾನಂತೂ ಹೋಗಲ್ಲ.
ಸರ್ ಸ್ವಲ್ಪ ಸರ್, ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇರೋದ್ರಿಂದ ಸ್ವಲ್ಪ ಕಾಲಾವಕಾಶ ಕೊಡ್ಬೇಕು ಸರ್.
ಹಂಗಾದ್ರೆ ಸಸ್ಪೆಂಡ್ ಮಾಡಿ ಸರ್, ಅವ್ರನ್ನ ಈಗ ಸಸ್ಪೆಂಡ್ ಆಗ್ಬೇಕು. ಈಗ ಅವರು ಸಸ್ಪೆಂಡ್ ಆಗಪ್ಪ, ಡಿಪಾರ್ಟ್ಮೆಂಟ್ ಸಸ್ಪೆಂಡ್.
ಒಂದ್ ನಿಮಿಷ ಕೂತ್ಕೋ, ಒಂಚೂರು ನಿಮಿಷ ಕೂತ್ಕೋ.
ಹೋದ್ಸಲಿ ನಿಮ್ಗೆ ದಿಶಾ ಮೀಟಿಂಗ್ ಅಲ್ಲಿ ಹೇಳಿದೀವಿ, ರೆಕಾರ್ಡ್ ಏನಿದೆ ಇದು ರೆಕಾರ್ಡ್ಸ್ ತರಿಸಿ.
ಹೇಳಿದ್ದೀನಿ ಸರ್.
ಹೋದ್ಸಲಿ ನಾವು ದಿಶಾ ಮೀಟಿಂಗ್ ಅಲ್ಲಿ ಮಾಡಿರುವಂತ
ಯಾವಾಗ ಆಗಿದ್ದು ದಿಶಾ ಮೀಟಿಂಗು?
ಸರ್ 10ನೇ ತಾರೀಕು ಆಗಿದೆ ಸರ್.
ರೆಕಾರ್ಡ್ ತರಿಸಿ.
ಯಾವಾಗ?
10ನೇ ತಾರೀಕು.
ಇವತ್ತು ಎಷ್ಟು ತಾರೀಕು?
ಆ ದಿಶಾ ಮೀಟಿಂಗ್ ರೆಕಾರ್ಡ್ಸ್ ಅಲ್ಲಿ ನಾವು ಆಮೇಲೆ ಮೀಡಿಯಾಗೆಲ್ಲ ಹಾಕಿರೋ ಅದೆಲ್ಲ
19 ಸರ್.
9 ದಿನ ಆಯ್ತಾ?
ತರಿಸಿ.
ಸರ್ 9 ದಿನ ಆಯ್ತು
9 ದಿನದಿಂದ ಏನ್ ಮಾಡ್ತಾ ಇದ್ರೆ?
ಸರ್. ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇರೋದ್ರಿಂದ ಮಾಹಿತಿ ಕಲೆ ಹಾಕ್ತಾ ಇದ್ದೀವಿ ಸರ್.
ಏ, ಏನ್ ಪ್ರಯತ್ನ ಮಾಡಿದ್ದೀರಪ್ಪ?
ವಸೂಲಿ
ಏನ್ ಮಾಡಿದೀರ?
ಸರ್
ಮಾಡಕ್ಕೆ ಸಿಬ್ಬಂದಿ ಇದಾರೆ ಕರೆಕ್ಟ್ ಆಗಿ ಇವ್ರಿಗೆ.
ಮಾಡಿದ್ದೇನಪ್ಪ?
ಸರ್ ಇವಾಗ
ವಸೂಲಿ ಮಾಡಕ್ಕೆ ಸಿಬ್ಬಂದಿ ಇದ್ದಾರೆ, ವಸೂಲಿ ಮಾಡಕ್ ಸಿಬ್ಬಂದಿ ಕರೆಕ್ಟ್ ಆಗಿದ್ದಾರೆ ನಿಮ್ಮ ಹತ್ರ. ಆದ್ರೆ ಕೆಲಸ ಮಾಡಕ್ ಸಿಬ್ಬಂದಿ ಇಲ್ಲ.
ಯಾವಾಗ
ಯಾರು ಬೇಕಾ?
ಸರ್, ಸ್ವಲ್ಪ ಕಾಲಾವಕಾಶ ಕೊಡಿ ಸರ್.
ಯಾವಾಗ ಕೊಡ್ತೀಯ ಅಂದೆ?
ಒಂದು ವಾರ 10 ಡೇಸ್ ಕೊಟ್ಟರೆ ಎಲ್ಲ ಮಾಡಿ.
ಒಂದು ಕೆಲಸ ಮಾಡಿ, ಆ KGFನವ್ರಿಗೂ ಒಂದು ಆರ್ಡರ್ ಹಾಕ್ತೀನಿ.
ಹೌದು ಸರ್.
KGF staff ನೀವು ಎರಡು ಆಫೀಸ್ನವರು ಮಾಡ್ಕೊಡಿ ಇದು.
ಹೌದು ಸರ್. ಸರಿ ಸರ್.
ಆಮೇಲೆ
8 ದಿವಸ.
ಹೌದು ಸರ್.
DC ಅವರೇ, DC ಅವರೇ,
ಸರ್ ಸರ್, ಇಲ್ಲ ಇಲ್ಲ ಇಲ್ಲ, ಆಗಲ್ಲ ಸರ್ ಇದು. ನಾನು ಒಪ್ಪೋದಿಲ್ಲ.
ಶಾಸಕರೇ, ಶಾಸಕರೇ, ಇಲ್ಲಿ ಕೇಳಿ.
ನಾನು ವಿರೋಧ ಇದಕ್ಕೆ. ನಾನು ಒಪ್ಪೋದಿಲ್ಲ, ನಾನು ಒಪ್ಪೋದಿಲ್ಲ ಇದನ್ನ. ನಾವು ಒಪ್ಪೋದಿಲ್ಲ. ಹಾಗಾದ್ರೆ ಈ ಮೀಟಿಂಗ್ ಅನ್ನ ಬಹಿಷ್ಕಾರ ಮಾಡಿ ನಾವು ಹೋಗ್ತೀವಿ.
ಚಳಪ್ಪ, ಆಯ್ತು, ಒಂದ್ ನಿಮಿಷ.
ಶಾಸಕರೇ, ಕೇಳಿ ಒಂದು ಮಾತು.
ನಾವು ಒಪ್ಪೋದಿಲ್ಲ, ಬೇಕೇ ಬೇಕು.
ಅಲ್ಲಲ್ಲ, ಈಗ KGF staff ಅನ್ನು ತೆಗೆದುಕೊಳ್ತೀನಿ. ಅವರು ಇವರಿಬ್ಬರಿಗೂ ಹಾಕಿ ಒಂದು ಆರ್ಡರ್ ಹಾಕಿ ನಿಮ್ಗೆ 8 ದಿವಸದಲ್ಲಿ ಮಾಹಿತಿ ಕೊಡ್ತೀನಿ.
ಆಯ್ತು. ಅಲ್ಲ DC ಅವರೇ,
ಆಯ್ತು ಸರ್, ಇನ್ಮೇಲೆ ನಾವು ಈ meeting ಬರೋದಿಲ್ಲ.
Sir sir DC sir, ನಮ್ಮ MLA
ದಯವಿಟ್ಟು
ಈಗ ಪರ್ಮಿಷನ್ ತಗೊಂಡ್ರ ಅವರು?
ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸರ್ ಸರ್ ಸರ್, MLA ಅವ್ರು ಹೇಳ್ತಾ ಇರೋದು ಏನಂದ್ರೆ, ಹೇಳಿ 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 ಹೇಳಿ.
ಪರ್ಮಿಷನ್ ತಗೊಂಡ್ರ ಸರ್? ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಮಾತಾಡಕ್ ಕೊಡಿ. ಆಯ್ತು, ಮಾತಾಡಕ್ಕೆ ಬಿಟ್ಟಿಲ್ಲ ಅಂದ್ರೆ ಒಂದ್ ನಿಮಿಷ ಇರಿ. ಈಗ ಅವರು ಪರ್ಮಿಷನ್ ತಗೊಂಡ್ರ RTO ನಿಮ್ಮ ಹತ್ರ?